ಸಿದ್ಧಾರ ಕಾತಿ ಕೇಳ್ರಿ ಸರಿಯ ಗೀ ಸಾರಿ ಹೇಳತೀನಿ ಸಬ್ಬದಾಗ ಕೂಗಿ
ಕಾಲು ಮಡ್ಚೋ.
ಸಾಧು ಅಂಬೋಗಿ ಸಿದ್ಧ ಸಾಗಿ ಬಂದ
ಯಾರು ಯಪ್ಪ?
ಶಿವನ ಸನ್ನಿಧಿಗೆ. ಪಾರ್ವತಿ ಕಾಡ್ಯಾಳ, ಪಾರ್ವತಿ ಕಾಡ್ಯಾಳ ಪಾರಿ ಪಾರಿ ಯಾಗಿ ಶಿವನ ಶಿವಸನ ಹೋಗ್ಯಾನ. ನನ್ನ ಮಗನಿಗೆ ನಿನ್ನ ಹೆಸರಿಟ್ಟ ಕರಿತೀನಿ ಅಂದನ ಅಮ್ಮ. ಪಾರ್ವತಿ ಕಾಡ್ಯಾಳ ಪರವತಿ ಕಾಡ್ಯಾಳ ಪಾರಿ ಪಾರಿ ಯಾಗಿ ಶಿವನ ಶಿವಸನ ನನ್ನ ಮಗನಿಗೆ ನಿನ್ನ ಹೆಸರಿಟ್ಟ ಕರಿತೀನಿ ಅಂದನ ಅಮ್ಮ. ಅದಕ್ಕ ತಮ್ಮ
ಯಾಕೆ ನಿತ್ರಪ್ಪ ಗಾಡಿ?
ಮಾತ್ಮರಂದು ಮತ್ತನ್ನ ಹಿಂಗ ಹೇಳ್ತಾರಲ್ಲ,
ಹೆಂಗ್ ಹೇಳಿದ್ರಿಪ್ಪ ಮಾತ?
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ಹೌದ ಹೌದ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ಹೌದ ಹೌದ.
ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ ಕೂಡಲ ಸಂಗಮ ದೇವ ಅಂತ ಹೇಳಿದಾರಲ್ಲ ತಮ್ಮ.
ಹೌದು ಹೌದ್ರಿಪ್ಪ.
ಅದಕ್ಕ ನನಗೊಂದು ಮಾತು ನೆನಪಿಗೆ ಬರ್ತೈತಿ.
ಹಾ ಹಾ ಏನ್ ನೆನಪಿಗೆ ಬರ್ತದೆ ನಿಮಗೊಂದು ಮಾತ?
ಹಿಂಗೊಂದು ಊರಾಗ ಇಬ್ಬರ ಆಯಿ ಮುತ್ತೆ ಇದ್ದರ ತಮ್ಮ.
ಹೌದ, ಒಂದು ಊರಾಗ ಒಟ್ಟ ಆಯಿ ಮತ್ತೆ ಇಬ್ರೇ ಇದ್ರ ತಮ್ಮ.
ಹಾ, ಒಂದ್ ಮನ್ಯಾಗ
ಒಂದ್ ಮನ್ಯಾಗ ಆಯಿ ಮತ್ತೆ ಇಬ್ಬಿಬ್ರು ಇರ್ತಾರೆ, ನಾಲ್ಕ್ ನಾಲ್ಕ್ ಮಂದಿ ಇರ್ತಾರನು.
ಮತ್ತೆ ಇಬ್ಬಿಬ್ಬರೇ ಇರ್ತಾರ.
ಹಾ ಹಾ ಹೌದು.
ಅದಕ್ಕ ಆಯಿ ಮುತ್ಯ ನೆನಪತಿಗೆ ಮುತ್ತೆ ಹಣಗಲಾತ ನೋಡು.
ಹಾ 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 ಮುತ್ತೆ ನಗ್ತಾರ ಕರೆ, ಮುತ್ಯನ ಮಗಲ ಬಡಿಗೆ ಐತ್ ನೋಡೋದು, ನೀವು ನೋಡ್ ನಗರಿ ಮತ್ತ.
ಅದಕ್ಕ ತಮ್ಮ
ಹಾ ಹಾ
ಆಯಿ ಮುತ್ತೆ ಇದ್ರು.
ಹೌದಾ?
ಆಯಿ ತಲೆ ಹಿಂಗ ಮಾಡ್ತಿತ್ತು,
ಹಾ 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 ಏನ್ ಮುತ್ತೆ ಅಂತಲ್ಲಿರಿಪ್ಪ?
ಮುತ್ತಿನ ತಲೆ ಹಿಂಗ ಮಾಡ್ತಿತ್ತು ತಮ್ಮ.
ಆಯ್ತಲ್ಲ, ಹಿಂಗ ಯಾಕೆ ಮಾಡ್ತದ?
ಆಯಿ ತಲೆ ಎತ್ತಿತ್ತ, ಯಾ ಮುದುಕ ಮುದಡ
ಏನತ್ತಿತ್ತಪ್ಪ? ಹಾ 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 ಸಾವಕಾಸ ಸಾವಕಾಸ, ಮುತ್ಯನ ಕೈಯ ಬಡಿಗೆ ಐತ್ ಮಗನ, ಹುಷಾರ್ಲಿ ಮಾತಾಡು. ತಲಿ ಮಾತಾಡ್ತಾವ ನಂಗ ತಲಿ.
ತಲಿ ಮಾತಾಡತಾವ ತಮ್ಮ.
ಹಾ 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 ಹಾಕ್ಲಿ ಹಾಕ್ಲಿ. ತಲಿಗಿಲಿ ಚುಚ್ಚಾನ ಮುತ್ತೆ ಆತ ಮಗ ಮೈ ಬಿಗಿಡು ನಿಂತ ನೀವ ಚುಚ್ಚು ಮುತ್ಯ. ಹಾ ಇರ್ಲಿ ಇರ್ಲಿ. ಹಾ
ಆಯಿ ತಲೆ ಎತ್ತಿತ್ತ,
ಏನತ್ತಿತ್ತು ಅಪ್ಪ ಆಯ್ತಲಿ?
ಯಾ ಮುದುಕ ಮುದೋಡ
ಹಾ ಹಾ
ಹರಿದ ಕಾಲಕ್ಕೆ ಬಾಳ ಮೆರೆದಿಯೋ,
ಹಾ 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 ಹಾ
ಒಟ್ಟನೆ ಹಾಕಲ ಕಚ್ಚಿ, ನೀರು ತರಲ ಕಚ್ಚಿ, ಮಂಡ ಪಾರ್ಕೋ ತೋಲು ತವರು ಮನಿ ಕಳಿಸಿ ನೀನು ಬಲ್ಲಿ ತಿಂಡಿ ಏನಾರ ಅದನ್ನ ಬಾರೋ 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 ಮಾಡ್ತಿತ್ತ ಆಯಿ ತಲಿ.
ಹೌದು ಹೌದಾ. ಹಾ ಹಾ ಆಯ್ತಲಿ.
ಹಾ,
ಇನ್ ಮುತ್ಯನ್ ತಲಿ ಯಾಕೆ ಸಾವಕಾಸಿಗೆ ಹಿಂಗಾಗಿ ಆಡ್ತಾವ್ರಿಪ್ಪ?
ಮುತ್ತಿನ ತಲಿ ಎತ್ತಿತ್ತ, ಏ ಮುದುಕಿ ಮುದುಕಿ ಹರಿದ ಕಾಲಕ್ಕೆ ಬಾಳ ಮೆರೆದಿನಿ,
ಏನತ್ತಿತ್ತು? ಹಾ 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 ಹಾ
ಒಟ್ಟನೆ ಹಾಕಲ ಕಚ್ಚೀನಿ, ನೀರು ತರಲ ಕಚ್ಚೀನಿ, ಹೊಡೆದ ಊರಿಗೆ ಕಳಿಸಿ ನನ್ನ ಬಲ್ಲಿ ತಿಂಡಿ ಏನು ಉಳಿದಿಲ್ಲ ಮುದುಕಿ ಈಗ ಈಗ ಆತಿರತ್ತ ಮುತ್ತನ ತಲಿ.
ಹಾ ಹಾ ಹೌದು ಹೌದಾ. ಹೌದು ಹೌದು. ನೀವು ಒಂದಿನ ಮುದ್ದೆ ಆಗವ್ರೆ, ನಿಮ್ದು ತಲಿ ಹಂಗ ಮಾಡೋದೆ.
ಅದಕ್ಕ ತಮ್ಮ ಇರಲಿ, ಬಾಳ ಮಾತಾಡಿ ದೈವಕ್ಕೆ ವಜಾಗಂತ ಮಾತಿಲ್ಲ.
ಹಾ ಹಾ ಹೌದು.
ಅದಕ್ಕ ಸ್ವಲ್ಪ ನಮ್ಮ ಸರ್ ಕಡೆ ಹೋಗಮ್ಮ, ಗುರುಗಳ ಕಡೆ.
ಹಾ ಹಾ ಹೌದಾ.
ಅದಕ್ಕ ನಮ್ಮ ಸರ್ ಬಹಳ ಚಂದ ಮಾತಾಡಿದರು.
ಹಾ ಹಾ ಹೌದು ಹೌದು.
ಇಲ್ಲಿ ಎಲ್ಲ ದೈವ ಕೇಳದ ತಮ್ಮ.
ಹೌದಾ.
ಸರ್ ಮಾತಾಡಿದ್ರು ಅವರು, ಅಭಿಷೇಕ ಇಲ್ಲ ಹೆಣ್ಣು ಬೇಡನ ಕರೆ, ಅಭಿಷೇಕ ಮೂರು ಫೂಟ್ ಅದಾನ, ದೀಪ ಅಕ್ಕನ ಮಗಳು ಆರು ಫೂಟ್ ಅದಾರ ಅಂತ ಹೇಳ್ತಾರ ಅವರು.
ಹಾ ಹಾ ಹೌದು ಹೌದು. ಹಾ ಹಾ ಹೌದು ಹೌದು.
ಸರ ಇರ್ಲ್ರಿ.
ಹಾ ಹಾ.
ಮತ್ತೆ ಹೇಳಿದ್ರ ಅವರು ಒಂದು ಗಿಡ್ಡನ ಕತ್ತಿ ಹೇಳಿದ್ರ ಅವರು.
ಏನ್ ಹೇಳಿದ್ರಪ್ಪ? ಇರ್ಲಿ ಇರ್ಲಿ, ಅಕ್ಕಾರ ಮಗಳು ಈಗ ಕೇಳ್ರಿ, ಏನ್ ಮುಂದಾಗ ಅವ್ರದಿರಿ?
ಮುಂದಾಗಾರದು ಅಂತ ಹೇಳೋರು ನಾವು.
ಹಾ ಹಾ.
ಅವ್ರು ಸರ್ ಹೇಳ್ತಾರ, ಅವ್ರ ಅಭಿಷೇಕ ಹೀಗೆ ಕನಸು ಬೀಳತ್ತ ಅಂತ ಹೇಳ್ತಾರ ಅವರು.
ಹೌದಾ? ಹಾ, ವಯಸ್ಸು ಬಾಳ ಆಗ್ಯಾವ ಇವನಿಗೆ.
ಹಾ, ಮತ್ತೆ ಹೇಳ್ತಾರ ಅವರು, ಯಾವ ವಯಸ್ಸು ಮೂರು ಪಟ್ಟು ಮ್ಯಾಗ ಆಗ್ಯಾವ ಅಂತ ಹೇಳ್ತಾರ ಅವರು.
ಹಾ ಹಾ. ಹೌದಾ? ಹಾ ಹಾ.
ಈ ಮಾಳು ಅಣ್ಣನು ಹೇಳ್ತಾನ.
ಹೌದಾ?
ಅದಕ್ಕ ಸರ ಮಾಳು ಅಣ್ಣವ್ರು ಒಟ್ಟ ನೀವು ವಯಸ್ಸು ಬಗ್ಗೆ ಮಾತಾಡ್ಲಕ್ ಹೋಗ್ಬೇಡ್ರಿ.
ಹಾ ಹಾ. ಹಾ ಹಾ, ಸಂಶಯ ಬರ್ಲಕ್ಕದ ಸರ್ಗೆ.
ಹಾ, ನನ್ನ ವಯಸ್ಸು ಇಲ್ಲಿ ಕುತ್ತಂತ ಜನಕ್ಕೆ ಗೊತ್ತಾದ ನನ್ನ ವಯಸ್ಸು ಎಷ್ಟ್ ಅನ್ನೋದು, ಅದು ನಿಮಗೂ ಕೂನಿಲ್ಲ.
ಹಾ ಹಾ. ಹೌದ ಹೌದಾ? ಹಾ ಹಾ. ಹೌದಾ?
ಅದಕ್ಕ ಸರ್ ಮಾತಾಡತ್ತಿರ ಮಾತಾಡತ್ತಾರ ಮಾತಾಡತ್ತೇಳಿ ನಾವು ಮಾತಾಡೋದು ಬೇಡ ತಮ್ಮ.
ಹೌದಾ? ಹೌದು. ಹಾ ಹಾ.
ಸರಿಗೆ ಮನಸ್ಸಿಗೆ ಪೆಟ್ಟಾತದ.
ಹೌದಾ?
ಅದಕ್ಕ ಸರ್ ಒಂದು ಮಾತು ಹೇಳಿದ್ರ ಅವರು, ಒಂದು ಗಿಡ್ಡನ ಕತಿ ಹೇಳಿದ್ರು.
ಹಾ ಹಾ. ಏನ್ ಹೇಳಿದ್ರಪ್ಪ? ಅದು ಬಾಳ ಬ್ಯಾನ್ ಆಗ್ಯದ ನಿಮಗ.
ಅದಕ್ಕೆ ಇರ್ಲಿ ತಮ್ಮ.
ಹಾ ಹಾ.
ಅದಕ್ಕೆ ಕತಿ ಹೇಳಿದ್ರ ಅವರು, ಗಿಡ್ಡನ ಕತಿ ಹೇಳಿದ್ರ ಅವರು.
ಏನ್ ಹೇಳಿದ್ರು? ಹಾ ಹಾ.
ಹೆಣತಿ ಆರು ಪೂಟತ್ತ, ಗಂಡ ಮೂರು ಪೂಟತ್ತ.
ಹಾ ಹಾ ಹಾ.
ಅದಕ್ಕ ಲಗ್ನ ಆಗಿರತ್ತ ಕರೆ ಅವರು, ಎಲ್ಲ ಮಕ್ಕಳಾದ ಎಲ್ಲ ಹಡಿದಿರತ್ತ ಕರೆ, ಕುರಿ ಕೈ ಕೂತು ಸಂಸಾರ ಎಲ್ಲ ನಡೆಯುತ್ತ ಕರೆ.
ಹೌದು. ಹಾ ಹಾ. ಹಾ ಹಾ. ಹೌದು.
ರಾತ್ರಿ ಹಾಕಿ ಹುಡುಗಿ ಮಕ್ಕಳತ್ತ ತಿಳ್ಕೊಂಡು ಗಂಡನೇ ಹೊತ್ಕೊಂಡು ಹೋದಳತ್ತಕಿ.
ಹಾ ಹಾ. ಹಾ ಹಾ ಹಾ. ಹೇಳ್ತಿ ಬಪ್ಪರ ಗಬ್ರು.
ಹೇಳ್ತಿ ಹೊತ್ಕೊಂಡು ಹೋದಳತ್ತ.
ಹಾ ಹಾ.
ಏನ ಮೀಸಿ ಪೀಸಿ ಏನ ಮಾತಾಡಿದ್ರ ಅವರು.
ಹಾ ಹಾ, ಇರ್ಲಿ, ನಿಮ್ಗಿನ್ನ ಬಂದಿಲ್ಲ ಹೇಳು.
ಹಾ, ನನಗಿನ್ನ ಮೀಸಿ ಬಂದಿಲ್ರಿ, ಇನ್ನ ಮೀಸಿ ಬಂದಿಲ್ಲ.
ಹಾ ಹಾ. ಹೌದಾ? ಹಾ ಹಾ.
ಅವ್ರು ಹೇಳ್ತಾರ ಅವರು,
ಏನ್ ಬೇಕಾಗ್ಯದ ಅವ್ರಿಗೆ?
ಅವರು ಹೇಳ್ತಾರ ಅವರು, ಅವರಿಗೆ ಏನು ಬೇಕಾಗ್ಯದ ಅಂದ್ರ ನಿಮಗ ಮಕ್ಕಳಾಡಿದು ಸಂಸಾರ ಚಂದ ನಡುದ್ರ ಸಾಕು.
ಹಾ ಹಾ. ಏನ್ ಬೇಕ್ರಿಪ್ಪ? ಹಾ, ಗಂಡ ಎಟ್ಟೆ ಹಾಕಿ ಪೂಟಿರ್ಲಕ್ಕವ.
ಹಾ, ಗಂಡ ಎರಡೇ ಪೂಟಿರ್ಲಿ ಮೂರೇ ಪೂಟಿರ್ಲಿ ಅವ, ನಿಮ್ಮ ಮಗಳು ನನ್ನ ಮನ್ಯಾಗ ಚಂದ ನಡುದ್ರ ಸಾಕಿಲ್ರಿ ಅಟ್ಟೆ ನಿಮಗ.
ಹಾ ಹಾ. ಹಾ ಹಾ.
ಮತ್ತೆ ಏನ್ ಬೇಕು ಇದ್ರಕ್ಕಿಂತ?
ಕೇಳ ಸಾಕಿಲ್ಲ ಕೇಳ ಮುಂದಿನವ್ರಿಗೆ.
ಸಾಕಿಲ್ರಿ, ಇಟ್ಟೆ ಸಾಕಿಲ್ರಿ.
ಹಾ ಹಾ.
ಮಕ್ಕಳ ಆಡಿದ್ರ ಸಂಸಾರ ಮಾಡಿದ್ರ ಸಾಕು.
ಹಾ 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 ಹಾ.
ಹಾ, ಮತ್ತೆ ಹೇಳಿದ್ರ ಅವರು ಒಟ್ಟ ಮಿಸ್ಕ್ಯಾಡ ಮಾಡ್ಲಿಕ್ಕ ಹಿಚಕತೀನಿ ಅಂತ ಹೇಳ್ತಾರತ್ತ ಅವರು.
ಹಾ. ಹಾ. ಹಾ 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 ಹಾ.
ನಿಮ್ಮ ಬಲ್ಲಿ ಏನ ಹಿಚಕ್ಸು ಪದ್ಯ ಪದ್ಧತಿನ ರೀ ನಿಮ್ ಬಲ್ಲಿ ಆದೇನ್ರಿ?
ಹಾ ಹಾ. ಅಲ್ರಿ, ಗಂಡ ಎಟ್ಟೆ ಹಾಕಿ ಪೂಟಿರ್ಲಕ್ಕ ಹೆಣ್ಮಕ್ಳು ಅಟ್ಟನು ಕಬರಿಲ್ಲಾರ ಒಯ್ದ್ರ ನೀವೇನ್ ಮಾಡಕ್ಕಾಗ್ತದ ಗಿಡ್ಡ ಮಂದಿ?
ಹಾ, ಆಕಿ ಹೆಣ್ಮಗಳ ಕಬರಿಲ್ಲಾರ ಒಯ್ದ್ರ ನಾವೇನ್ ಮಾಡ್ಲಾಕ್ ಬರ್ತಾವ್ರಿ ಗಿದ್ದ ಮನುಷ್ಯರು.
ಹಾ ಹಾ. ಹಾ, ಅವ್ರ ಮೇಲೆ ಬೇಕದು. ಹಾ ಹಾ.
ಹಾ, ಅದಕ್ಕ ಅವ್ರು ಹೇಳಿದ್ರು ಮಿಸಿಕ್ಯಾಡ ಬೇಡ, ಒಟ್ಟ ಹಿಚಕ್ತಾರ ಅಂತ ಹೇಳ್ತಾರ ಅವರು.
ಏನ್ ಹೇಳಿದ್ರಪ್ಪ? ಹಾ ಹಾ ಹಾ.
ನನಗ ಹಿಚಕಿಸಿ ಏನು ನಿಮ್ಮ ಮಗಳಿಗೆ ಬೋರ್ಡ್ ಎಲ್ಲಾರ ಬಸ್ ಮಾಡ್ಬೇಕಲ್ಲತ್ತೀರೇನು?
ಇರ್ಲಿ ಇರ್ಲಿ.
ಹೌದಿಲ್ರಿ?
ಹಾ ಹಾ.
ಗಂಡ ಹೆಚ್ಚಕ್ಕೂ ಪದ್ಧತಿ ಏನ್ರಿ ಎಲ್ಲರೇ? ಏನೋ ಚೂಂಟದಳತ್ತ ಹಿಚಕದಳತ್ತ.
ಹಾ ಹಾ ಸೋಮನಾಥ್ ಕಾಕಾರ ಯಾಕೆ ಜಗ್ಲಿ ಕೂಗ್ ಹೊಡಿತಾರ ಗೊತ್ತನು?
ಹಾ,
ಅವರು ಮಾಪನಾಗ ನಿನ್ನಟ್ಟಿ ಅದಾರು, ಅವ್ರಿಗೂ ಬಹಳ ಖುಷಿ ಆಗ್ಯದ ಈಗ.
ಅದಕ್ಕೆ ತಮ್ಮ ಇರ್ಲಿ.
ಹಾ ಹಾ ಹೌದು.
ಮತ್ತೆ ಹೇಳಿದ್ರ ಅವ್ರು ಸಾರು, ಅವ ತಾಳ ಬಾರ್ಸೋನಿ ತಮ್ಮತ್ತೆ ಅನಸ್ತದ, ಹಾಡವನೇ ಅಣ್ಣತ್ತೆ ಅನಸ್ತದ ಅಂತ ಹೇಳ್ತಾರ ಅವರು.
ಏನ್ ಹೇಳಿದ್ರಪ್ಪ? ಏ ಇರ್ಲಿ ಬಿಡು. ಹಾ ಹಾ ಹೌದಾ?
ಸರ ನಿಮಗ ನಾವು ಮಾತಾಡ್ಲಕ್ ಬರಲ್ರಿ.
ಹಾ ಹಾ ಸರ್ ಏನು ಅನ್ನೋದಿಲ್ಲ.
ಹಾ,
ಅಕ್ಕರ್ ಮಾತಾಡ್ತಾರಂತೆ ಮಾತಾಡಿದ್ರಿ. ಅಕ್ಕರು ಅವರು ಒಂದೇ ಮಾತಿಗೆ ಮಗಳು ಕೊಡ್ತೀನಿ ಅಂತ ನಿಮ್ಮನ್ನ ಒಪ್ಕೊಂಡಾರ ಅವರು.
ಅದಕ್ಕೆ ತಮ್ಮ ಒಪ್ಕೊಂಡಾರ ಕರೆ,
ಹಾ ಹಾ ಕಾಲ್ ಕಟ್ಟಿ ಹೋಗದಾರ ನಿಮ್ಮನ್ನ ಅವರು.
ಅವ್ರ ಏನಾರ ಮಾಡ್ಲಕ್ ಬಿಡು ಕರೆ, ಮಗಳೆಲ್ಲ ಕೊಡ್ತೀನಿ ಅಂದಾರ ಕರೆ.
ಹಾ ಹಾ ಹೌದಾ?
ತಮ್ಮ ಇದ್ರ ಕೆಲಸ ಆಗಂಗ ಕಾಣಿಸ್ತದ ತಿನ್ನ.
ಹಾ ಹಾ ಹೆಂಗ್ರಿಪ್ಪ?
ಮಗಳ ಕೊಡ್ತೀನಿ ಅಂದ್ರ ಕೆಲಸ ಆಗಂಗ ಕಾಣಿಸ್ತದ.
ಹಾ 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 ಹೌದಾ?
ಅದಕ್ಕೆ ತಮ್ಮ ಇರ್ಲಿ.
ಹಾ ಹಾ
ಮತ್ತವ್ರೆಲ್ಲ ಮಾತಾಡಿದ್ರ ಕರೆ, ಎಲ್ಲ ಯಾರಣ್ಣ ಯಾರ ತಮ್ಮ ಅನ್ನೋದು ದೈವಕ್ಕೂ ಕೋಣಾದ್ರ ಸರ.
ಹಾ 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 ಸರ್ ನಿಮ್ಗೆ ಗೊತ್ತದ, ಸುಮ್ಮ ಅಂದಾರ ಅಟ್ಯಾಕ್ ಮನಸ್ಸಿಗೆ ಹಚ್ಕೊಂಡಿ.
ಇಲ್ಲ ಮತ್ತೆ ಹೇಳಿದ್ರ ಅವರು, ಅವ್ರು ಸರ್ ಇಲ್ಲೇ ಕೂತಿರ ಕರೆ, ಅಕ್ಕ ಮಗಳ ಕೊಡ್ತೀನಿ ಅಂದಳ ಕರೆ, ಒಂದ ಹಾಡ ಹಾಡದಳು, ನಿನಗಾಗಿ ಇಟ್ಟಿನಿ ನನ್ನ ಮಗಳ ಅಂತೇಳಿ ಅಕ್ಕಾರ ಹಾಡ ಹಾಡದ್ರ ಕರೆ.
ಹಾ ಹಾ ಏನ್ ಹೇಳ್ತಾರು? ಹಾ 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 ಏನ ಮುಂದ್ ಕೊಡ್ತಾರ, ಒಂದ್ ಗಿಡ್ಡ ಅಂತ ಹಡಿತಾರ, ಆದ್ರೆ ಇರ್ಲಿ ಬಿಡು.
ಅದಕ್ಕೆ ತಮ್ಮ ಇಲ್ಲ ಸ್ವಲ್ಪ ಮಾತಾಡ್ಬೇಕಂತ ಬಾಳೇನು ಮಾತಾಡೋದು ಬೇಡ.
ಹಾ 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 ಹಾ
ಅದಕ್ಕ ಸರ್ ಅವ್ರು ಮೈಕ್ ಕಸ್ಕೊಂಡು ಹೇಳ್ತಾರ ಅವರು, ನೀ ಏನು ಜೋಲ್ ಹೊರ್ಸೋತ್ ಹೇಳ್ತಾರ ಅವರು.
ಏನ್ ಹೇಳಿದ್ರು? ಹಾ ಜೋಲ ಸೋರ್ಲತ್ತದ ತಮ್ಮ ವರ್ಷ ಅಂದ್ರ ಅವರು.
ಹಾ, ಅದಕ್ಕೆ ಸರ
ಹಾ ಹಾ ಅಕ್ಕರೆ ಕೊಟ್ರ ನೀವೇ ಆದ್ರ ಆ ನಿಮ್ ಮಾವಗೌಡ್ರ ಏನ್ ಮಾಡೋರ್ದಾರ, ಸರ್ ಏನ್ ಮಾಡೋರ್ದಾರಪ್ಪ?
ಹಾ ಅದಕ್ಕ ನಾ ಎಲ್ಲಿ ಅಕ್ಕಾರ ಮಾತಾಡ್ತಾರ ಅಂತೇಳಿ ತಿಳ್ಕೊಂಡು ಮಾತಾಡಿದೆ.
ಹಾ ಹಾ ಹೌದಾ? ಹೌದಾ?
ಅಕ್ಕಾರು ಮಾತಾಡಾರ, ಸರು ಮಾತಾಡಾರ, ಸಂತೋಷವಾಗಿದ ಮಾತೈತಿ.
ಹಾ ಹಾ ಹೌದಾ?
ಅದಕ್ಕ ಇರ್ಲಿ ಸರ್ ಮುಂದ ನಾವೇನಲ್ಲ ತಮ್ಮ, ನಾವು ಬಹಳ ಸಣ್ಣವ್ರದೇವ್ರ ಸರ್ ಮುಂದ.
ಹಾ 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 ಹೌದಾ? ಹಾ ಹಾ ಹೌದು.
ಅದಕ್ಕ ಅಕ್ಕರ ಮಗಳ ಮ್ಯಾಗ ಜನಪದ ಕ್ಯಾಲ್ಯಾಗ ಹಾಡುದಾದ ಏನ್ ಹೀಗೆ ಹಾಡುಮ್ರಿ?
ಹಾ ಹಾ
ಯಾಕಂದ್ರ ಪಂಚಮಿ ಪಿಂಚಮಿ ಬಂದವ್ರಿ ಈ ಸಲ ಎಲ್ಲ ಜೋಕಾಲಿ ಹಾಡೋದ್ ಹಾಡ್ಬೇಕಾಗ್ತದ ಹೀಗೆ.
ಇವತ್ತು ಆಗಿ ಹೋಗ್ಯಾವ ಮಗನ, ನಾಳೆ ಜೋಕಾಲಿ ಅಂದ್ರೆ ಗಜ್ ಬೀಳ್ತಾವ ನಿನಗ.
ಇಲ್ಲ ಹಾಡಿಬೇಕಾಗ್ತದೇನ?
ಹಾ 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 ಹಾ
ಅದಕ್ಕೆ ಕೇಳ್ತಮ್ಮ, ನಾ ನನ್ನ ಕೈಲೆ ಹೆಂಗ ಕಟ್ಲೆ ಗೆಳತಿ ಜೋಕಾಲಿ, ಯಾರನ್ನ ಕುಂದ್ರಿಸಿ ತೂಗಲೇಳ ಗೆಳತಿ ಅದರ ಮ್ಯಾಲಿ, ನೀ ಗಂಡನೂರಿನಲ್ಲಿ ನೀ ಗಂಡನೂರಿನಲ್ಲಿ ನಾ ಏನ ಮಾಡ್ಲೆ ಇಲ್ಲಿ, ನನ್ನ ಕೈಲೆ ಹೆಂಗ ಕಟ್ಲೆ ಗೆಳತಿ ಜೋಕಾಲಿ, ಯಾರನ್ನ ಕುಂದ್ರಿಸಿ ತೂಗಲೇಳ ಗೆಳತಿ ಅದರ ಮ್ಯಾಲಿ.
ಅಲ್ಲೋ ತಮ್ಮ, ಅಕ್ಕಾರ ಮಗಳು ಕೊಡ್ತೀನಿ ಅಂದಾರ, ಮತ್ ನೀವು ಗಂಡನೂರಿನಲ್ಲಿ ಹಂಗ ಹಿಂಗ ಹಾಡ್ತೀರ, ನಿಮ್ ತೆಲಿಗಿಲಿ ಕೆಟ್ಟೈತೇನ ತಿನ್ನ.
ಅದಕ್ಕೆ ತಮ್ಮ ಇರ್ಲಿ, ಯಾಕಂದ್ರ ಮಂದಿ ಬಾಳ ಅದ ಅಂತೇಳಿ ಜನಪದ ಹಾಡೋದಾಗ್ಯದ.
ಹಾ ಹಾ
ಇನ್ನೊಂದು ಕೇಳು, ಪಂಚಮಿಗೆ ಬಂದೈತ ದೋಸ್ತ ಪೌಣ್ಯಾರ ಪರ್ವ, ಆ ಪಂಚಮಿಗೆ ಬಂದೈತ ದೋಸ್ತ ಪೌಣ್ಯಾರ ಪರಿವಾಳ, ಪೌಣ್ಯಾರ ಪರಿವಾಳ ಜೋಕಾಲಿ ಆಡಾಕ ಕರಿತಾಳ. ಪೌಣ್ಯಾರ ಪರಿವಾಳ ಜೋಕಾಲಿ ಆಡಾಕ ಕರಿತಾಳ.
ಪಂಚಮಿಗೆ ಬಂದೈತೋ
ದೋಸ್ತ ಪೌಣ್ಯಾರ ಪರಿವಾಳ. ಜೋಕಾಲಿ ಆಡಾಕ ಕರಿತಾಳ. ಇನ್ನೊಂದು ಕೇಳತ್ತಮ್ಮ,
ಏ ಇರ್ಲಿ, ಮುಂದಿನ ಸಂಧಿ ಇರ್ಲಿಲ್ಲ.
ಇನ್ನೊಂದು ಕೇಳು.
ಏನಿಲ್ಲ.
ಅದಕ್ಕೆ ತಮ್ಮ ಇರಲಿ, ಮತ್ತೆ ಕೆಳಗ ಪದ ಕೇಳೀಗ.
ಹೇಳ್ರಲ್ಲ.
ಸೇವೆ ಮಾಡತಾನು ಶರೀರೆಲ್ಲ ಬಾಗಿ, ಹಚ್ಚಿದ ದೀಪ ಬಲು ಶಾಂತಾಗಿ, ಹುಟ್ಟಿದ ಮಗನಿಗೆ ಖುಷಿಯ ಇಲ್ಲದೆ ಹೆಸರ ಇಡತೀನಿ ಶಿಸ್ತಾಗಿ. ಸೇವೆ ಮಾಡತಾನು ಶರೀರೆಲ್ಲ ಬಾಗಿ, ಹಚ್ಚಿದ ದೀಪ ಬಲು ಶಾಂತಾಗಿ, ಹುಟ್ಟಿದ ಮಗನಿಗೆ ಖುಷಿಯ ಇಲ್ಲದೆ ಹೆಸರ ಇಡತೀನಿ ಶಿಸ್ತಾಗಿ. ಆಗರಟ್ಟಿದ್ದು ಪರದೆ ಹಿಡ್ಡದ್ದು ನೇರತ್ತಾಗಿ, ಜ್ವಾಲಾದೇವಿ ಹೊಟ್ಟ ನೋಡದು ಅಮ್ಮಗೆ ತೋರವ್ವ ಗಾಯ ನೀ ಎಲ್ಲ ತಾಯ ಹೆಸರ ಇಡತೀನಿ ಮಗನಿಗೆ.
ಸರಿಯಾಗಿ ಸಾರಿ.